ರಾಹುಲ್ ಗಾಂಧಿಯನ್ನ ಹಿಗ್ಗಾಮುಗ್ಗಾ ಜಾಡಿಸ್ತಾ ಇದ್ದ ಬಿಜೆಪಿಯ ಸ್ಮೃತಿ ಇರಾನಿ ಅವರೇ ಸ್ವತಃ ರಾಹುಲ್ ಗಾಂಧಿ ಬಗ್ಗೆ ಹೊಗಳಿದ್ದೂ ಆಯ್ತು, ಅವರ ರಾಜಕೀಯ ಶೈಲಿಯನ್ನ ನಾವು ನಿರ್ಲಕ್ಷ್ಯ ಮಾಡೋಕಾಗೋದಿಲ್ಲ ಅಂತ ಪಕ್ಷವನ್ನ ಎಚ್ಚರಿಸಿದ್ದೂ ಆಯ್ತು. ಈಗ ರಾಹುಲ್ ಗುಣಗಾನ ಮಾಡುವ ಸರದಿ ಬಿಜೆಪಿಯ ಮಿತ್ರ ಪಕ್ಷಗಳ ನಾಯಕರದ್ದು. ಮೋದಿಯ ಆಪ್ತ, ಈ ಹಿಂದೆ ತನ್ನನ್ನ ಮೋದಿಯ ಹನುಮಾನ್ ಅಂತ ಕರ್ಕೊಂಡಿದ್ದ ಎನ್ಡಿಎ ಮೈತ್ರಿ ಪಕ್ಷದ ಎಲ್ಜೆಪಿ ನಾಯಕ ಮೋದಿ ಸರ್ಕಾರದ ಸಚಿವ Chirag Paswan ಇದೀಗ ರಾಹುಲ್ ಗಾಂಧಿಯ ಬಗ್ಗೆ ಪಾಸಿಟಿವ್ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ. ರಾಹುಲ್ ಗಾಂಧಿಯಲ್ಲಿ Chirag Paswan ದೂರದೃಷ್ಟಿಯನ್ನ ಕಂಡುಕೊಂಡಿದ್ದಾರೆ. ಇತ್ತೀಚೆಗೆ TV9 Hindi ಚಾನೆಲ್ನ ಸಂದರ್ಶನವೊಂದರಲ್ಲಿ ರಾಹುಲ್ ಗಾಂಧಿ ಬಗ್ಗೆ ಕೇಳಿದ ಪ್ರಶ್ನೆಗೆ ನನಗಿಂತ ಹೆಚ್ಚು ದೂರದೃಷ್ಟಿ ರಾಹುಲ್ ಗಾಂಧಿಯಲ್ಲಿ ಇದೆ ಅಂತ ಹೇಳುವ ಮೂಲಕ ಅಚ್ಚರಿ ಮೂಡಿಸಿದ್ದಾರೆ. ದೂರದೃಷ್ಟಿಯ ನಾಯಕ Chirag Paswan ಅಥವಾ ರಾಹುಲ್ ಗಾಂಧಿ ಅಂತ ಕೇಳಿದಾಗ ಸ್ವಲ್ಪ ಹೊತ್ತು ಯೋಚಿಸಿದ Chirag Paswan, ನಾನು ಯಾವುದೇ ಭೇದ ಭಾವ ಮಾಡದೆ ಹೇಳ್ತೇನೆ, ರಾಹುಲ್ ಗಾಂಧಿ ಒಬ್ಬ ದೂರದೃಷ್ಟಿಯ ನಾಯಕ ಅಂತ ಹೇಳಿದ್ರು. ಜಾತಿ ಗಣತಿ ಹಾಗೂ ಮೀಸಲಾತಿ ನೀಡದೆ ಕೇಂದ್ರ ಸರ್ಕಾರದ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡುವ ಬಗ್ಗೆನೂ Chirag Paswan ಅವರ ನಿಲುವು ಮೋದಿ ಸರ್ಕಾರದ ನಿಲುವಿಗೆ ತೀರಾ ತದ್ವಿರುದ್ಧವಾಗಿತ್ತು. ಮೀಸಲಾತಿ ಇಲ್ಲದೆ ನೇಮಕಾತಿಯ ಪ್ರಶ್ನೆನೇ ಇಲ್ಲ, ಯಾವ ಕಾರಣಕ್ಕೂ ಅಂತಹ ಹಿಂಬಾಗಿಲ ನೇಮಕಾತಿ ಮಾಡೋಕೆ ಅವಕಾಶ ನೀಡೋದಿಲ್ಲ, ಸರ್ಕಾರ ಮೀಸಲಾತಿ ನೀಡದೇ ಇದ್ರೆ ಮತ್ಯಾರ್ ನೀಡೋದು ಅಂತ Chirag Paswan ಕೇಳಿದ್ರು. ಮೋದಿ ಸರ್ಕಾರದಲ್ಲಿ ಸಚಿವರಾಗಿರುವ Chirag Paswan ಅವರು ರಾಹುಲ್ ಗಾಂಧಿಯ ನಿಲುವನ್ನ ಬೆಂಬಲಿಸಿ ಮಾತನಾಡ್ತಿದ್ದಾರೆ ಅಂತ ಬಿಜೆಪಿ ವಲಯದಲ್ಲಿ ಅಸಮಾಧಾನ ವ್ಯಕ್ತವಾಗಿತ್ತು. ಇತ್ತೀಚೆಗೆ ಸಂದರ್ಶನವೊಂದರಲ್ಲಿ ಮಾತನಾಡ್ತಾ ಬಿಜೆಪಿ ನಾಯಕಿ ಸ್ಮೃತಿ ಇರಾನಿ ಅವರು ಕಾಂಗ್ರೆಸ್ ನಾಯಕ ರಾಹುಲ್ ಗಾಂಧಿ ಅವರ ರಾಜಕೀಯ ತಂತ್ರಗಾರಿಕೆಯಲ್ಲಿ ಗಮನಾರ್ಹವಾದ ಬದಲಾವಣೆ ಆಗಿದೆ ಅಂತ ಹೇಳಿದ್ರು. ಟಾಪ್ ಆಂಗಲ್ ಪಾಡ್ಕಾಸ್ಟ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ರಾಹುಲ್ ಗಾಂಧಿಯ ರಾಜಕೀಯ ಶೈಲಿ ವಿಭಿನ್ನವಾಗಿದೆ ಎಂದಿದ್ದ ಸ್ಮೃತಿ, ಜಾತಿ ವ್ಯವಸ್ಥೆ ಬಗ್ಗೆ ಮಾತಾಡೋದು, ಪ್ರಚೋದನಕಾರಿ ಹೇಳಿಕೆಗಳನ್ನ ನೀಡೋದು ರಾಹುಲ್ ಗಾಂಧಿಯ ಹೊಸ ರಾಜಕೀಯ ತಂತ್ರಗಾರಿಕೆಯ ಭಾಗವಾಗಿದೆ ಅಂತ ಹೇಳಿದ್ರು. ರಾಹುಲ್ ಎಚ್ಚರಿಕೆಯ ಹೆಜ್ಜೆಗಳನ್ನ ಇಟ್ಟು ನಿರ್ದಿಷ್ಟ ಸಮುದಾಯಗಳನ್ನ ಸೆಳೆಯುವಲ್ಲಿ ಯಶಸ್ವಿಯಾಗ್ತಿದ್ದಾರೆ. ಜಾತಿ ವ್ಯವಸ್ಥೆ ಬಗ್ಗೆ ಮಾತನಾಡುವಾಗ ಸಂಸತ್ತಿನಲ್ಲಿ ಬಿಳಿ ಟೀ ಶರ್ಟ್ ಧರಿಸಿಕೊಂಡು ಬರುವಾಗ ಅದು ದೇಶದ ಯುವ ಜನತೆಗೆ ಯಾವ ರೀತಿಯ ಸಂದೇಶ ಕೊಡುತ್ತೆ ಅಂತ ರಾಹುಲ್ ಗಾಂಧಿಗೆ ಗೊತ್ತಿದೆ ಅಂತ ಅವರು ಹೇಳಿದ್ರು. ಸ್ಮೃತಿ ಇರಾನಿ ಅವರು ತಮ್ಮ ರಾಜಕೀಯ ಜೀವನದಲ್ಲಿ ಇದೇ ಮೊದಲ ಬಾರಿಗೆ ರಾಹುಲ್ ಗಾಂಧಿ ಬಗ್ಗೆ ಉತ್ತಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದು ದೊಡ್ಡ ಚರ್ಚೆಗೆ ಕಾರಣ ಆಗಿತ್ತು. ರಾಹುಲ್ ಗಾಂಧಿ ಮತ್ತು ಗಾಂಧಿ ಪರಿವಾರವನ್ನ ಕೆಟ್ಟದಾಗಿ ಟೀಕಿಸ್ತಾ ಇದ್ದ ಸ್ಮೃತಿ ಇರಾನಿ ದಿಢೀರ್ ತಮ್ಮ ಮಾತಿನ ಧಾಟಿಯನ್ನೇ ಬದಲಾಯಿಸಿದ್ದಾರೆ. ಸ್ಮೃತಿ ಇರಾನಿಯ ಈ ಹೇಳಿಕೆಯನ್ನ ರಾಜಕೀಯ ವಲಯದಲ್ಲಿ ಹಲವಾರು ರೀತಿಯಲ್ಲಿ ವಿಶ್ಲೇಷಣೆ ಮಾಡಲಾಗಿತ್ತು. ಇದೇ ಹೊತ್ತಲ್ಲಿ ಮಹಾರಾಷ್ಟ್ರದಲ್ಲೂ ಕೆಲ ಬೆಳವಣಿಗೆಗಳು ಬಿಜೆಪಿಗೆ ತಲೆನೋವು ತಂದಿವೆ. ಮಹಾರಾಷ್ಟ್ರದಲ್ಲಿ ಎನ್ಡಿಎ ಸರ್ಕಾರ ಇದೆ. ಅಲ್ಲಿ ಪ್ರಧಾನಿ ಮೋದಿ ಉದ್ಘಾಟಿಸಿದ್ದ ಶಿವಾಜಿ ಪ್ರತಿಮೆ ಉರುಳಿದ ಬಳಿಕ ಕಾಂಗ್ರೆಸ್ ಮತ್ತು ಶಿವಸೇನೆ ಉದ್ಧವ್ ಠಾಕ್ರೆ ಪಕ್ಷ ಆಡಳಿತಾರೂಢ ಎನ್ಡಿಎ ಮೈತ್ರಿಕೂಟದ ಲೋಪವನ್ನ ಎತ್ತಿ ತೋರಿಸಿ ಶಿವಾಜಿ ಬಗ್ಗೆ ಬಿಜೆಪಿ ಹಾಗೂ ಎನ್ಡಿಎ ಮೈತ್ರಿಕೂಟಕ್ಕೆ ಕಾಳಜಿ ಇಲ್ಲ ಅಂತ ವಾಗ್ದಾಳಿಯನ್ನ ನಡೆಸ್ತಿವೆ. ಅದಾದ ಬಳಿಕ ಪ್ರತಿಮೆ ವಿಚಾರಕ್ಕೆ ಸಂಬಂಧಪಟ್ಟು ಮೋದಿ ಕ್ಷಮೆಯಾಚನೆ ಮಾಡಿದ್ದಾರೆ. ಮೋದಿ ಪ್ರಧಾನಿಯಾಗಿ ಅಧಿಕಾರಕ್ಕೆ ಏರಿದ ಬಳಿಕ ಈ ರೀತಿ ಕ್ಷಮೆ ಯಾಚಿಸಿರೋದು ಇದೇ ಮೊದಲು ಅಂತ ಹೇಳಲಾಗ್ತಿದೆ. ಅಂದ್ರೆ ಮೋದಿ ಹಾಗೂ ಬಿಜೆಪಿ ಮೇಲೆ ಈಗಷ್ಟು ಒತ್ತಡದ ವಾತಾವರಣ ನಿರ್ಮಾಣ ಆಗಿದೆ. ಒಂದ್ ಕಡೆ ರಾಹುಲ್ ಗಾಂಧಿಯ ರಾಜಕೀಯವನ್ನ ನಿರ್ಲಕ್ಷ್ಯ ಮಾಡುವಂತಿಲ್ಲ ಅಂತ ಸ್ಮೃತಿ ಇರಾನಿ ಹೇಳ್ತಾ ಇದ್ರೆ, ಮತ್ತೊಂದ್ ಕಡೆ ಮೋದಿ ಸಂಪುಟದ ಸಚಿವ Chirag Paswan ಅವರು ರಾಹುಲ್ ಗಾಂಧಿಯ ದೂರದೃಷ್ಟಿಯನ್ನ ಪ್ರಶಂಸೆ ಮಾಡಿದ್ದಾರೆ. ಅವರು ಜಾತಿ ಗಣತಿ ಹಾಗೂ ಮೀಸಲಾತಿ ಕುರಿತ ರಾಹುಲ್ ಗಾಂಧಿಯ ನಿರ್ಧಾರವನ್ನು ಬೆಂಬಲಿಸಿ ಮಾತಾಡಿದ್ದಾರೆ. ಒಂದ್ ಕಡೆ ಮೋದಿ ಹಾಗೂ ಬಿಜೆಪಿಗೆ ಒಂದಾದ ಮೇಲೊಂದು ಹಿನ್ನಡೆ, ಇನ್ನೊಂದು ಕಡೆ ವಿಪಕ್ಷ ನಾಯಕ ರಾಹುಲ್ ಗಾಂಧಿಗೆ ಹೋದ ಕಡೆಯಲ್ಲೆಲ್ಲ ಶ್ಲಾಘನೆ, ಜನಪ್ರಿಯತೆ. ರಾಹುಲ್ ಗಾಂಧಿಯ ರಾಜಕೀಯದಲ್ಲಿನ ಯಶಸ್ಸು ಮತ್ತು ದೂರದೃಷ್ಟಿಯ ಬಗ್ಗೆ ಎನ್ಡಿಎ ಮತ್ತು ಬಿಜೆಪಿ ನಾಯಕರು ಹೊಗಳ್ತಾ ಇರೋದು ಯಾವ ರೀತಿ ಸಂದೇಶವನ್ನ ನೀಡುತ್ತೆ ಅನ್ನೋದು ಈಗ ಚರ್ಚೆಗೆ ಗ್ರಾಸವಾಗಿದೆ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.